ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ ತೊಂಬತ್ನಾಲ್ಕನೇ ದರ್ಶನವಾಗಿ ನಾನು ಇಂದು ಕೋರಮಂಗಲದಲ್ಲಿರುವಂತಹ ಪಂಚಮುಖಿ ಆಂಜನೇಯ ಸ್ವಾಮಿ ನೆಲೆಸಿರುವಂತಹ ಹಾಗೂ ವಿನಾಯಕ ಸ್ವಾಮಿ ನೆಲೆಸಿರುವಂತಹ ರಾಘವೇಂದ್ರರ ಸನ್ನಿಧಿಗೆ ಬಂದು ಇಂದು ತೊಂಬತ್ನಾಲ್ಕನೇ ದರ್ಶನವನ್ನು ಪಡೆದು ತಮ್ಮೆಲ್ಲರಿಗೂ ತೋರಿಸುವಂತಹ ಭಾಗ್ಯ ಪಡೆದುಕೊಂಡು ಇಲ್ಲಿನ ಒಂದು ಸ್ಥಳ ಮಹಿಮೆ, ಇಲ್ಲಿನ ಒಂದು ಕೈಂಕರ್ಯ ಎಲ್ಲವನ್ನ ತೋರಿಸುವಂತಹ ಸೌಭಾಗ್ಯ ಪಡೆದುಕೊಂಡು ನಮ್ಮೆಲ್ಲರಿಗೂ ತೋರಿಸ್ತೇನೆ. ತಾವೆಲ್ಲರೂ ದರ್ಶನವನ್ನ ಮಾಡಿ ಧನ್ಯರಾಗಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಹರಿ. ಪ್ರತಿಯೊಬ್ಬರಿಗೂ ಕೂಡ ಅಪೇಕ್ಷೆ ಇದ್ದೇ ಇರುತ್ತೆ, ಮದುವೆ ಬೇಗ ಆಗಬೇಕು. ಯಾಕೆ ಮದುವೆಗೆ ತಡ ಆಗ್ತಾ ಇದೆ, ವಯಸ್ಸು ಮೀರಿ ಹೋಗ್ತಾ ಇದೆ, ಕಂಕಣ ಭಾಗ್ಯ ಯಾವಾಗ ದೊರಕೋದು ಅಂತ ಹೀಗೆ ಅನೇಕರಿಗೆ ಈ ವಿಷಯದ ಬಗ್ಗೆ ಇನ್ನೂ ಗೊಂದಲಗಳು, ಪ್ರಶ್ನೆಗಳು ಸಹಜವಾಗಿ ಇದ್ದೇ ಇರುತ್ತೆ. ನಿಜ, ಒಬ್ಬ ಜೀವನ ಸಾರ್ಥಕತೆ ಯಾವಾಗ ಅಂದ್ರೆ ಮದುವೆ ಆದಾಗಲೇ ಸಾರ್ಥಕತೆ. ಯಾಕಂದ್ರೆ ಬ್ರಹ್ಮಚಾರಿಯಾಗಿದ್ದು ಹಾಗೇ ಉಳಿದ್ರೆ ಅದು ಪೂರ್ಣ ಆಗಲ್ಲ. ಜೀವನದಲ್ಲಿ ಮದುವೆ ಆಗ್ಬೇಕು, ನಂತರ ಸಂತಾನ ಪಡಿಬೇಕು. ಆ ಸಂತಾನ ಪಡೆದ ಮೇಲೆ ಮಕ್ಕಳನ್ನ ಚೆನ್ನಾಗಿ ಬೆಳೆಸಿ ಮೊಮ್ಮಕ್ಕಳು, ಹೀಗೆ ವಂಶವಾಹಿನಿಯಾಗಿ ಮುಂದೆ ಪರಂಪರೆ ಬೆಳೆದ್ರೆ ಆಗ ಮೇಲೆ ಯಾರ್ಯಾರು ಗತಿಸಿ ಹೋಗಿರ್ತಾರೆ, ಮರಣವನ್ನು ಹೊಂದಿರ್ತಾರೆ, ಅವ್ರಿಗೆಲ್ಲ ಸದ್ಗತಿ ಆಗತ್ತೆ ಅಂತ ನಮ್ಮ ಹಿರಿಯರೆಲ್ಲ ಬೇಡ್ಕೊಂತಾ ಇರ್ತಾರಂತೆ. ನಮ್ಮ ಮನೆಗ ಮನೆಗಳಲ್ಲಿ ಮದುವೆಯಾಗಿ ಮಕ್ಕಳಾಗಿ ಅವ್ರು ಮಾಡೋ ಒಳ್ಳೆ ಕೆಲಸದಿಂದ ನಮಗೆ ಮೇಲೆ ಸ್ವರ್ಗದಲ್ಲಿ ಅನೇಕ ಲೋಕಗಳಲ್ಲಿ ನಮಗೆ ಒಳ್ಳೆಯ ಸುಖ ಸಿಗತ್ತೆ ಅಂತ ಎಲ್ಲರೂ ಬಯಸ್ತಾ ಇರ್ತಾರೆ. ಅಷ್ಟೇ ಅಲ್ಲ, ಹೆಂಡತಿಗೆ ಗಂಡನ ಸೇವೆ ಬಹಳ ಮುಖ್ಯ, ಪತಿ ದೇವನ ಸೇವೆ ಬಹಳ ಮುಖ್ಯ. ಅದರಿಂದಲೇ ಅವಳು ಸ್ವರ್ಗವನ್ನ ಪಡಿತಾಳೆ. ಅವಳಿಗೆ ಯಾವುದೇ ಒಂದು ವಿಶೇಷವಾಗಿ ಉಪವಾಸ ಆಗಲಿ, ಬೇರೆ ಬೇರೆ ಕೆಲಸಗಳಾಗ್ಲಿ, ಎಷ್ಟು ಮಾಡಿದರೂ ಕೂಡ ಇದು ಒಂದನ್ನು ಮಾಡಿದ್ರೆ ಅದೆಲ್ಲ ಫಲ ಸಿಗತ್ತೆ. ಹಾಗಾಗಿ ಬೇರೆ ಉಪವಾಸ ಲೆಕ್ಕಕ್ಕೆ ಬರಲ್ಲ, ಇನ್ಯಾವುದೇ ವಿಶೇಷವಾದ ವ್ರತ ಬರೋದಿಲ್ಲ. ಗಂಡನ ಸೇವೆಯನ್ನು ಎಷ್ಟು ಚೆನ್ನಾಗಿ ಮಾಡ್ತಾಳೋ ಅಷ್ಟಕ್ಕೆ ಅವಳಿಗೆ ಸ್ವರ್ಗದಲ್ಲಿ ವಾಸ ಅಂತ ಹೇಳ್ತಾರೆ. ಇಷ್ಟೆಲ್ಲ ಸ್ತ್ರೀಯರಿಗೆ ಬಗ್ಗೆ ಹೇಳಿದ್ರೆ ಪುರುಷರಿಗೂ ಕೂಡ ಅಷ್ಟೇ. ಒಬ್ಬ ಪುರುಷ ಹಾಗೆ ಇದ್ರೆ ಉಪಯೋಗ ಇಲ್ಲ. ಅವನು ಮದುವೆ ಆಗಿ ಹೆಂಡತಿ ಬಂದ್ಲು ಅಂತ ಆದ್ರೆ ಅಂಥವಳಲ್ಲಿ ವಿಧಿವತ್ತಾಗಿ ಶಾಸ್ತ್ರ ಹೇಳಿದ ಪ್ರಕಾರ ಮಕ್ಕಳನ್ನ ಪಡೆದು ಎಲ್ಲ ಮಾಡ್ಕೊಂಡು ಹೋದ್ರೆ ಆಗ ಅವನಿಗೂ ಒಳ್ಳೇದಾಗತ್ತೆ. ಹೀಗೆ ದಾಂಪತ್ಯ ಜೀವನ ಬಹಳ ಮುಖ್ಯ. ಈ ನಿಟ್ಟಿನಲ್ಲಿ ಮಂಗಳ ಆಗ್ಬೇಕು ಅಂದ್ರೆ, ಈಗ ಮದುವೆಗೆ ತಡ ಯಾಕೆ ಅಂದ್ರೆ ನೋಡಿ, ಯಾವತ್ತು ನೂರು ಸುಳ್ಳನ್ನ ಹೇಳಾದ್ರೂ ಕೂಡ ಮದುವೆ ಮಾಡಿಸ್ಬೇಕು ಅಂತ. ಹಾಗಂತ ಅಯೋಗ್ಯರಿಗೆ ಅಯೋಗ್ಯರೊಂದಿಗೆ ಸೇರಿಸೋದಲ್ಲ. ಯಾರು ಒಳ್ಳೆಯವರೋ ಒಳ್ಳೆಯವ್ರನ್ನ ಒಳ್ಳೆಯವ್ರ ಜೊತೆ ಸೇರಿಸ್ಬೇಕು, ಕೆಟ್ಟವ್ರ ಜೊತೆ ಒಳ್ಳೆಯವ್ರನ್ನ ಸೇರಿಸ್ಬಿಡೋದು ಅಂತಲ್ಲ. ನಾವು ವಿಚಾರ ಮಾಡಿ, ಈಗ ಬ್ರಾಹ್ಮಣ ಬ್ರಾಹ್ಮಣ, ಕ್ಷತ್ರಿಯ ಕ್ಷತ್ರಿಯ, ವೈಶ್ಯ ವೈಶ್ಯ, ಶೂದ್ರ ಶೂದ್ರ, ಹೀಗೆ ಯಾರ್ಯಾರು ತಮ್ಮ ತಮ್ಮ ವರ್ಣದವರೋ ತಮ್ಮ ತಮ್ಮವರನ್ನ ಮದುವೆ ಆದಾಗ ಧರ್ಮವನ್ನ ಉಳಿಸಿದಾಗತ್ತೆ. ಈ ನಿಟ್ಟಿನಲ್ಲಿ ಯಾರು ಯಾರ ಜೊತೆ ಮದುವೆ ಆಗ್ಬೇಕಾಗಿದೆಯೋ ಅವರ ಜೊತೆಗೆ ಆದಷ್ಟು ಪ್ರಯತ್ನ ಪಟ್ಟು ಅವರ ವಿವಾಹಕ್ಕೆ ಅನುಕೂಲ ಮಾಡಿಕೊಡ್ಬೇಕು, ತೊಂದರೆ ಮಾಡಬಾರ್ದು. ಯಾಕೆ ಮದುವೆಗೆ ತಡ ಆಗುತ್ತೆ ಅಂದ್ರೆ, ಯಾವುದೋ ಹಿಂದಿನ ಜನ್ಮದ ಕರ್ಮ ಇರುತ್ತೆ. ಹಿಂದಿನ ಜನ್ಮದಲ್ಲಿ ಯಾರ್ದಾರು ವಿವಾಹವನ್ನು ತಪ್ಪಿಸಿರ್ತಾರೆ, ಅಥವಾ ಈ ಜನ್ಮದಲ್ಲೇ ಏನೋ ಹೇಳ್ಕೊಟ್ಟು ಮಾಡಿ ತಪ್ಪಿಸ್ಬಿಟ್ಟಿರ್ತಾರೆ, ತೊಂದರೆಗಳನ್ನ ಕೊಟ್ಟಿರ್ತಾರೆ. ಈ ರೀತಿ ಅನೇಕ ಪಾಪಗಳಿಂದಾಗಿ ಮದುವೆ ತಡ ಆಗುತ್ತೆ. ಕೆಲವು ಸಲ ಜಾತಕ ದೋಷಗಳು, ಆ ಜಾತಕ ದೋಷಗಳು ಅಂದೇನರ್ಥ, ನಾವು ಮಾಡಿದ್ದ ಪಾಪ ಅಂತ ಅರ್ಥ. ಆ ಪಾಪದ ಫಲ ಅನುಭವಿಸ್ಬೇಕಾದ್ರೆ ಇದಕ್ಕೆ ಪರಿಹಾರಗಳಿದೆ. ಏನು ಪರಿಹಾರ ಇಲ್ಲ ಅಂತಿಲ್ಲ. ಪರಿಹಾರ ಏನು ಅಂದ್ರೆ, ನಾವು ಶ್ರೀನಿವಾಸ ಕಲ್ಯಾಣ, ಪದ್ಮಾವತಿ ಶ್ರೀನಿವಾಸ ಕಲ್ಯಾಣ, ಸೀತಾರಾಮ ಕಲ್ಯಾಣ, ರುಕ್ಮಿಣಿ ಕಲ್ಯಾಣ, ಶಿವಪಾರ್ವತಿ ಕಲ್ಯಾಣ, ಹೀಗೆ ದೇವರ ಕಲ್ಯಾಣವನ್ನು ನೀವು ಮಾಡಿಸಿದ್ರೆ ನಿಮಗೆ ಕಲ್ಯಾಣ ಆಗತ್ತೆ. ಅದನ್ನು ಸುಮಾರು ಸರಿ ಮಾಡಿಸಿರ್ತೀವಲ್ಲ ಅಂತ ಅನ್ಕೊಳ್ಬಹುದು. ಆದ್ರೆ ನಾವು ಒಂದ್ಸರಿ ಮಾಡಿಸ್ಬಿಟ್ರೆ ಆಗಲ್ಲ. ನಾವು ಪ್ರತಿ ದಿವಸ ಏನಾದರೂ ಶಿವ ಪಾರ್ವತಿಯರ ಸ್ಮರಣೆಯನ್ನ ಪ್ರತಿನಿತ್ಯ ಕಲ್ಯಾಣ ನೀಡು, ಮಂಗಳವನ್ನ ನೀಡು ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಇರಬೇಕು. ಪ್ರತಿ ದಿವಸ ಶಿವನಿಗೆ ಪಾರ್ವತಿ ದೇವಿಗೆ ಯಾವಾಗ ಕಲ್ಯಾಣ ಮಹೋತ್ಸವವನ್ನು ಒಂದು ದಿವಸ ಮಾಡಿಸ್ತೀವಿ ದೇವಸ್ಥಾನದಲ್ಲಿ, ಮಾಡಿಸಿ ಆದ ಮೇಲೆ ಶಿವ ಪಾರ್ವತಿಯರ ಕಲ್ಯಾಣವನ್ನ ಬಯಸ್ತಾ ಆ ಶಿವ ಪಾರ್ವತಿಯ ಜೊತೆಗೆ ವಿವಾಹದ ಮದುವೆಯಾದ ಹಾಗೆ ರುಕ್ಮಿಣಿ ಕೃಷ್ಣನ ಜೊತೆಗೆ ಮದುವೆಯಾಗಿದ್ದ ಪ್ರಸಂಗ, ಶ್ರೀನಿವಾಸ ಪದ್ಮಾವತಿ ಜೊತೆಗೆ ಆದ ಮದುವೆ ಪ್ರಸಂಗ, ಹೀಗೆ ಪ್ರತಿಯೊಬ್ಬರ ದೇವಾನುದೇವತೆಗಳ ಮದುವೆ ಆಗುವಂತಹ ಪ್ರಸಂಗ ಏನಿದೆ ಅದನ್ನ ನೆನಪಿಸ್ಕೊಂಡಷ್ಟು ಬೇಗ ಭಗವಂತ ನಮ್ಮ ಹಣೆ ಬರಹವನ್ನ ಬದಲಿಸ ಬದಲಾಯಿಸೋದ್ರಲ್ಲಿ ಸಂಶಯವೇ ಬೇಡ. ಅದರಿಂದ ನಾವು ತಪ್ಪದೇ ಈ ಶ್ಲೋಕವನ್ನ ಹೇಳ್ಕೊಂಡು ಆ ಮದುವೆ ಕಂಕಣ ಭಾಗ್ಯ ಏನಿದೆ ಅದನ್ನ ಪಡೆಯೋಣ. ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶೇ ಶ್ರೀನಿವಾಸೇಸ್ತು ಮೇ ಮನಃ ಅಂತ ಒಂದು ಆನಂದ ತೀರ್ಥವರದೆ, ಆನಂದ ತೀರ್ಥರು ಅಂತ ದೊಡ್ಡ ಗುರುಗಳು, ಅವರಿಗೆ ವರವನ್ನು ಕೊಟ್ಟ ಶ್ರೀನಿವಾಸ. ಆ ಶ್ರೀನಿವಾಸ ನನ್ನ ಮೇಲೆ ಸದಾ ಅನುಗ್ರಹಿಸಲಿ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ ಅಂತ ಈ ಶ್ಲೋಕವನ್ನ ನೂರೆಂಟು ಬಾರಿ ಪ್ರತಿನಿತ್ಯ ಹೇಳ್ಕೊಳ್ತಾ ಇದ್ರೆ, ಆಮೇಲೆ ಶ್ರೀನಿವಾಸನ ಹತ್ರ ನಾವು ಹರಕೆಯನ್ನು ಹೊತ್ತುಕೊಂಡು ನಿನ್ನ ದರ್ಶನ ಮಾಡ್ತೀವಿ, ದಯವಿಟ್ಟು ನನಗೆ ಕಲ್ಯಾಣವನ್ನ ಕರುಣಿಸು ಅಂತ ಪ್ರತಿನಿತ್ಯ ಈ ಶ್ಲೋಕವನ್ನ ಹೇಳ್ಕೊಳ್ಳೋದಾಗ್ಲಿ ಮಾಡಿದ್ರೆ ಖಂಡಿತ ಆ ಅಲ್ಲಿ ವಿವಾಹ ಭಾಗ್ಯ ಬೇಗ ದೊರಕೋದ್ರಲ್ಲಿ ಸಂಶಯ ಇಲ್ಲ. ಅಷ್ಟೇ ಅಲ್ಲ, ಇನ್ನೊಂದು ಮಾತು ಕೂಡ ಇದೆ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನಃ ಮಂಗಲಂ ದೇವಕಿ ಪುತ್ರೋ ಮಂಗಲಂ ಗರುಡಧ್ವಜ. ಮಂಗಲ ಮಂಗಲ ಮಂಗಲ, ಕೃಷ್ಣ ಅಂದ್ರೆ ಮಂಗಲ. ಇಡೀ ಜಗತ್ತಿನ ರಕ್ಷಣೆ ಮಾಡಿದ ಕೃಷ್ಣ. ಎಷ್ಟು ಜನಕ್ಕೆ ಮದುವೆ ಮಾಡಿಸ್ದ, ತಾನೇ ಮದುವೆ ಮಾಡ್ಕೊಂಡ ಕೃಷ್ಣ. ತಾನು ಹದಿನಾರು ಸಾವಿರದ ನೂರು ಜನ ಸ್ತ್ರೀಯರೇನಿದ್ರು ನರಕಾಸುರನ ಬಂಧನದಲ್ಲವರೆಲ್ಲ ಇದ್ರು. ಅವರೆಲ್ಲ ಕಷ್ಟಪಡ್ತಾ ಇದ್ರು. ಅವನ್ನೆಲ್ಲ ಬಿಡಿಸ್ಕೊಂಬಂದು ತಾನೇ ಕಲ್ಯಾಣ ಮಾಡ್ಕೊಂಡ. ಷೋಡಶ ಸ್ತ್ರೀ ಸಹಸ್ರೇಶಃ ಅಂತ ಅಷ್ಟು ಜನ ಹೆಂಡತಿಯರು ಕೃಷ್ಣನಿಗೆ. ಕೃಷ್ಣನಿಗೆ ಒಬ್ರಲ್ಲ ಇಬ್ರಲ್ಲ, ಅನೇಕರು. ಹಾಗಂತ ಅದನ್ನ ಕೆಟ್ಟ ಭಾವನೆಯಲ್ಲಿ ಯೋಚಿಸೋದಲ್ಲ. ದೇವರು ದೇವರು ತಾನು ಮಾಡಿದದಕ್ಕೆ ಒಂದೊಂದು ಕಾರಣ ಇರುತ್ತೆ, ತುಂಬಾ ಕಾರಣ ಇದೆ. ಅಂತೂ ಶ್ರೀ ಕೃಷ್ಣ ಪರಮಾತ್ಮನ ಆ ವಿವಾಹ, ಜಾಂಬವತಿ ಕಲ್ಯಾಣ ಆಗಬಹುದು, ನೀಲಾದೇವಿ ಕಲ್ಯಾಣ, ಸತ್ಯಭಾಮ ಕಲ್ಯಾಣ, ಹೀಗೆ ದೇವರಿಗೂ ಲಕ್ಷ್ಮೀದೇವಿಗೂ, ಬ್ರಹ್ಮದೇವರಿಗೂ ಸರಸ್ವತಿಗೂ, ವಾಯುದೇವರಿಗೂ ಭಾರತೀ ದೇವಿಗೆ, ಇಂದ್ರದೇವರಿಗೆ ಶಚೀದೇವಿಗೆ, ಹೀಗೆ ಆಯಾಯ ಗಂಡಂದ್ರು ಹೆಂಡತಿ ದೇವತೆಗಳನ್ನ ಹೀಗೆ ನಾವು ದಿವಸ ಅವರ ಬಳಿ ಸ್ತೋತ್ರನೋ ಅಥವಾ ಮತ್ತೊಂದೋ ದೇವರ ನಾಮನೋ ಹೀಗೆ ಹೇಳ್ಕೊಳ್ಬೇಕಾದ್ರೆ ಈ ಮಂಗಳ ಮಂಗಳ ಅನ್ನೋ ಪದ್ಯಗಳೇನ್ ಬರುತ್ತೆ ಅದನ್ನ ವಿಶೇಷವಾಗಿ ಹೇಳ್ಕೊಂಡಾಗ ನಮಗೆ ಮಂಗಳ ಮಹೋತ್ಸವ ಖಂಡಿತ ಏರ್ಪಾಟಾಗತ್ತೆ. ದೇವರ ಅನುಗ್ರಹ ಖಂಡಿತ ಮಾಡ್ತಾರೆ. ಅಷ್ಟೇ ಅಲ್ಲ, ಅದಕ್ಕೆ ತಕ್ಕದಾದ ಸೇವೆಯನ್ನು ಮಾಡ್ಬೇಕು. ಶ್ರೀನಿವಾಸ ದೇವಸ್ಥಾನ ಇದ್ದಾಗ ಆ ಶ್ರೀನಿವಾಸನಿಗೆ ಕ್ರಮೇಣ ಪ್ರದಕ್ಷಿಣೆ ಹಾಕಬೇಕು. ಕಲ್ಯಾಣ ಅದ್ಭುತಗಾತ್ರಾಯ ಅದೊಂದು ಶ್ಲೋಕ ಇದ್ದೇ ಇದೆ. ಅಷ್ಟೇ ಅಲ್ಲ, ಯಾವುದ್ಯಾವುದು ಮಂಗಳವನ್ನ ಉಂಟು ಮಾಡುವಂತಹ ವಿವಾಹ ಕಲ್ಯಾಣ ಪ್ರಸಂಗ ಇರುತ್ತಲ್ಲ, ಆ ವಿವಾಹ ಕಲ್ಯಾಣದ ವರ್ಣನೆಯನ್ನು ಮಾಡೋ ದಾಸರ ದೇವರ ನಾಮಗಳಿರುತ್ತೆ. ಆ ದೇವರ ನಾಮಗಳನ್ನು ಹೇಳ್ಕೊಳ್ತಾ ಶ್ರೀನಿವಾಸ ದೇವರಿಗೆ ತಪ್ಪದೆ ವಾರಕ್ಕೆ ಎರಡು ದಿವಸನೋ ಮೂರು ದಿವಸನೋ ಹೋಗಿ ನಿರಂತರ ಒಂದಿಷ್ಟು ಕಾಲ, ಎಷ್ಟು ನಲವತ್ತೆಂಟು ದಿವಸ ಅಂತ ಹೇಳ್ತಾರೆ. ಹಾಗೆ ಅದಾಗೋವರೆಗೂ ನಿರಂತರ ಸೇವೆ ಮಾಡಿ ಆಮೇಲೆ ಶ್ರೀನಿವಾಸನ ದರ್ಶನ ಮಾಡಿಕೊಂಡು, ಅದು ಕೂಡ ಒಂದು ಮಾತಿದೆ, ಶ್ರೀನಿವಾಸನ ಕ್ಷೇತ್ರಕ್ಕೆ ಹೋದಾಗ ತಿರುಮಲೆಗೆ ಅಲ್ಲಿ ಸ್ವಾಮಿ ಪುಷ್ಕರಣಿ ಏನಿದೆ, ಆ ಸ್ವಾಮಿ ಪುಷ್ಕರಣಿ ಸರೋವರದಲ್ಲಿ ಸ್ನಾನ ಮಾಡಿ ಆಮೇಲೆ ಇಡೀ ಒಂದು ಪ್ರದಕ್ಷಿಣೆ ಬರೋದು, ದಿವಸಕ್ಕೆ ಏಳು ಪ್ರದಕ್ಷಿಣೆ ಅಂತ. ಹಾಗೆ ಏಳು ದಿವಸ ಅಥವಾ ಹದಿನಾಲ್ಕು ದಿವಸ, ಇಪ್ಪತ್ತೊಂದು ದಿವಸ, ಹೀಗೆ ಅಂತೂ ಯಥಾಶಕ್ತಿ. ನಮಗೆ ಅಷ್ಟೊಂದು ದಿವಸಗಳಿರ್ಲಿಕ್ಕೆ ಕಷ್ಟ ಆಗಬಹುದು, ಆದರೆ ಎಷ್ಟು ಸಾಧ್ಯನೋ ಮೂರು ದಿವಸನಾದ್ರು ಕನಿಷ್ಠ ಪಕ್ಷ ಒಂದು ತೀರ್ಥಕ್ಷೇತ್ರದಲ್ಲಿದ್ದು ಆ ಮೂರು ದಿವಸನಾದರೂ ನಾವು ಸ್ವಾಮಿ ಪುಷ್ಕರಣಿಯಿಂದ ಆರಂಭಿಸಿಕೊಂಡು ಒಂದು ಸುತ್ತ ಬರಬೇಕು ಆ ಶ್ರೀನಿವಾಸನಿಗೆ ಪ್ರದಕ್ಷಿಣೆಯಾಗಿ. ಆ ಥರ ಪ್ರದಕ್ಷಿಣೆಯಾಗಿ ನಾವು ದಿನ ಸೇವೆಯನ್ನ ಉಪವಾಸದಲ್ಲಿ ಮಾಡ್ತೀವಿ ಅಂತಾದರೆ, ಬೆಳಗಿನ ಜಾವದಲ್ಲಿ ಹೊರಟು ಮುಗಿಸ್ಕೊಂಡು ಎಲ್ಲ ತಿಂದುಕೊಂಡು ಹೋಗಿ ಮಾಡಿದ್ರೆ ಸೇವೆ ಅಲ್ಲ, ಉಪವಾಸದಲ್ಲಿ ಆ ರೀತಿಯ ಒಳ್ಳೆಯ ಸೇವೆಯನ್ನ, ಪ್ರದಕ್ಷಿಣಾ ಸೇವೆಯನ್ನ ಒಂದಿಷ್ಟು ಕಾಲ ಮಾಡ್ತೀವಿ ಅಂತಾದ್ರೆ, ಆಗ ಮಾಡ್ಬೇಕಾದ್ರೆ ಏನು ತಲೆಯಲ್ಲಿ ಅದು ದಂಪತಿಗಳು ಹೋಗಿ ಸೇವೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ದಂಪತಿಗಳಾಗ್ಲಿಕ್ಕೆ ಸೇವೆಯನ್ನ ಮಾಡ್ತಾ ಇರೋದು. ಹಾಗಾಗಿ ನಿಶ್ಚಯ ಆಗಿದ್ರೆ ಆವಾಗ ಒಂದು ಸೇವೆಯನ್ನ ಮಾಡ್ಕೊಂಬರೋರು ಇರ್ತಾರೆ. ನಿಶ್ಚಯ ಆಗಿದೆ, ಮದುವೆ ನಿರ್ವಿಘ್ನವಾಗಿ ನಡೀಲಿ ಅಂತ. ಮುಂಚೆ ಆದ್ರೆ ಯಾರು ಕರ್ಕೊಂಡು ಹೋಗಿ ಜೊತೆಗೆ ಒಬ್ಬರಿದ್ದು ಹಿರಿಯರು, ಆ ಹಿರಿಯರ ಮಾರ್ಗದರ್ಶನದಲ್ಲಿ ಒಬ್ರು ನೋಡ್ಕೊಳ್ಬೇಕು. ಯಾಕಂದ್ರೆ ಉಪವಾಸದಲ್ಲಿ ಪ್ರದಕ್ಷಿಣೆ ಮಾಡ್ಬೇಕಾದ್ರೆ ಎಚ್ಚರದಲ್ಲೂ ಇರ್ಬೇಕು. ಆದ್ರಿಂದ ಸುತ್ತಲೂ ಒಂದು ಪ್ರದಕ್ಷಿಣೆ ಹೀಗೆ ಮಾಡ್ತಾ ಬಂದ್ರೆ ಖಂಡಿತ ಅನುಗ್ರಹ ಆಗುತ್ತೆ. ಇಲ್ಲ ಅಂದ್ರೆ ಎಲ್ಲಿ ಮನೆ ಹತ್ತಿರ ಶ್ರೀನಿವಾಸ ದೇವರ ದೇವಸ್ಥಾನ ಇದೆ ಅಲ್ಲಿ ಪ್ರದಕ್ಷಿಣೆ ಹಾಕಿ ಅಲ್ಲಿ ಕಲ್ಯಾಣ ಮಹೋತ್ಸವವನ್ನು ಪುನಃ ಪುನಃ ಆಚರಣೆ ಮಾಡಿದಾಗ ಇದಕ್ಕೆಲ್ಲ ಪರಿಹಾರ ಖಂಡಿತ ಇದ್ದೇ ಇದೆ ಅಂತ ತಿಳಿಸ್ತಾ, ಈ Rayarabhaktha ಚಾನಲ್ ಮುಖಾಂತರ ಈ ಪರಿಹಾರ ಏನು ನಿಮಗೆ ಸಿಕ್ಕಿದೆ ಇದನ್ನು ತಪ್ಪದೆ ಎಲ್ಲರೂ ಅನುಷ್ಠಾನ ಮಾಡಿ ಆ ಶ್ರೀನಿವಾಸನ, ಆ ಶ್ರೀಕೃಷ್ಣ ಪರಮಾತ್ಮನ ರುದ್ರದೇವರ, ಇಂದ್ರದೇವರ, ಬ್ರಹ್ಮದೇವರ, ವಾಯುದೇವರ ಎಲ್ಲರ ಅನುಗ್ರಹಕ್ಕೆ ನೀವು ಪಾತ್ರರಾಗಿ. ಮಂಗಲಂ ಭಗವಾನ್ ವಿಷ್ಣು, ಮಂಗಲಂ ಮಧುಸೂದನಃ, ಮಂಗಲಂ ದೇವಕೀ ಪುತ್ರೋ, ಮಂಗಲಂ ಗರುಡಧ್ವಜಃ. ಶ್ರೀ ಮಧ್ವೇಶಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.